ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಇವತ್ತಿನ ಸಮಾಜದಲ್ಲಿ ಗಂಡು ಹೆಣ್ಣಿನ ಮೇಲೆ ಶೋಷಣೆ ಆಗುತ್ತಿದೆ ಎಂದು ದೇವಿಕಾ ಸುಬ್ರಾವ್ ಫೌಂಡೇಶನ್ ಸಂಚಾಲಕಿ ಪಲ್ಲವಿ ನಾಡಗೌಡ ಹೇಳಿದರು. ಹೆಣ್ಣು ಮಕ್ಕಳಿಗೆ ಇಂದು ಮನೆಯಲ್ಲಿ, ಶಾಲೆಯಲ್ಲಿ, ಸಮಾಜದಲ್ಲಿ ಶೋಷಣೆ ನಡೆಯುತ್ತಿದೆ. ಕೇವಲ ಅವರು ಅಷ್ಟೇ ಅಲ್ಲ, ಗಂಡು ಮಕ್ಕಳ ಮೇಲೆ ಕೂಡ ಶೋಷಣೆ ಆಗುತ್ತಿದೆ. ಅದಕ್ಕೆ ಮನೆಯಲ್ಲಿ ಹಿರಿಯರು ಒಳ್ಳೆಯ ಮಾರ್ಗದರ್ಶನದ ಜೊತೆಗೆ ಅವರ ಮೇಲೆ ನಿಗಾ ಇಡಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಪುತ್ರಿ ದೇವಿಕಾ ಸುಬ್ರಾವ್ ಫೌಂಡೇಶನ್ ಸಂಚಾಲಕಿ ಪಲ್ಲವಿ ನಾಡಗೌಡ ಹೇಳಿದರು. ಅವರು ಪಟ್ಟಣದ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ಶನಿವಾರ ನಡೆದ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ತಾಲೂಕಾ ಘಟಕ ಉದ್ಘಾಟನೆ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಸಂಘಟನೆ ರಾಜ್ಯ ಅಧ್ಯಕ್ಷೆ ಪ್ರತಿಭಾ ಎಚ್ ಜಿ ಮಾತನಾಡಿ, ಮಾನವ ಹಕ್ಕುಗಳ ಆರಂಭವಾದದ್ದು ಹದಿನೇಳನೇ ಶತಮಾನದಲ್ಲಿ ಗ್ರೀಕ್ ರೋಮನರ ಕಾಲದಲ್ಲಿ ಶುರುವಾಗಿದೆ. ಹೆಣ್ಣು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ ಇವುಗಳ ವಿರುದ್ಧ ಹೋರಾಡುವ, ನೈತಿಕವಾಗಿ ಪ್ರಶ್ನೆ ಮಾಡುವ ಅಧಿಕಾರ ಈ ಸಂಘಟನೆಗಿದೆ ಎಂದರು. ಈ ವೇಳೆ ಗ್ಯಾರಂಟಿ ಯೋಜನೆ ತಾಲೂಕಾ ಅಧ್ಯಕ್ಷ ಶಿವಶಂಕರ್ ಗೌಡ ಹಿರೇಗೌಡರ ಹಾಗೂ ವೈಎಚ್ ವಿಜಯಕರ್ ಸೇರಿದಂತೆ ಮಾತನಾಡಿದರು. ಈ ವೇಳೆ ಸಂಘಟನೆಯ ಗೌರವ ಅಧ್ಯಕ್ಷೆ ರಾಜೇಶ್ವರಿ ಹಾಗೂ ಶಾಂತಾ ಸೋಮಾಪುರ, ಉತ್ತರ ಕರ್ನಾಟಕ ಅಧ್ಯಕ್ಷರು ಆಶಾ ಆರ್ ಪಾಟೀಲ, ಮಮತಾಜ್ ಮಕ್ತೇದಾರ, ಶೋಭಾ ಶೆಳಗಿ, ಮುಖ್ಯಪೇದೆ ಶೋಭಾ ಬಿಸ್ನಾಳ, ಗುರುಪ್ರಸಾದ್ ದೇಶ್ಮುಖ್, ಬಾಪುರಾಯ್ ದೇಸಾಯಿ, ಮಹಾಂತೇಶ್ ಗಂಗನಗೌಡರ, ಶಿವಶಂಕರ್ ಗೌಡ ಹಿರೇಗೌಡರ್, ಪ್ರಭುರಾಜ್ ಕಲಬುರಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ, ವೆಂಕಟೇಶ್ ರಾಠೋಡ್, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಸಹನಾ ಬಡಿಗೇರ್, ಸಂಗಮ ದೇವರಳ್ಳಿ, ಭಾರತಿ ಪಾಟೀಲ, ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ತಾಲೂಕಾ ಅಧ್ಯಕ್ಷೆ ಲಲಿತಾ ಮುರಾಳ, ಚಂದ್ರಕಲಾ ಹಿರೇಮಠ ಗೌರವ ಅಧ್ಯಕ್ಷರು, ಲಲಿತಾ ಇಲ ಇಳಕಲ್ ಉಪಾಧ್ಯಕ್ಷರು ಹಾಗೂ ಶಿವಲೀಲಾ ಬಸರಕೋಡ್ ಕಾರ್ಯದರ್ಶಿ, ಖಜಾಂಚಿ ಮಾಬೂಬಿ ಬಾಗ್ವಾನ, ಪದಾಧಿಕಾರಿಗಳಾದ ಗಿರಿಜಾ ಮೋಹಿತೆ, ಸುನಂದ ಹಿರೇಮಠ, ಶ್ರೀದೇವಿ ಅಗ್ನಿಮಠ್, ಗೌರಮ್ಮ ಬೋವಿ, ರಿಯಾನ ಹಡಗಲಿ, ಮಾಂತಮ್ಮ ಹಾದಿಮನಿ, ಈರಮ್ಮ ಮೈಲಾಪುರ, ಪರ್ಜಾನ್ ಬಾಗ್ವಾನ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ವೇಳೆ ದೀಪಾ ರತ್ನಶ್ರೀ ಪ್ರಾರ್ಥಿಸಿದರು, ಪುಂಡ್ಲಿಕ್ ಮುರಾಳ್ ಸ್ವಾಗತಿಸಿದರು, ಕಲಾವಿದ ಗೋಪಾಲ್ ಹೂಗಾರ್ ನಿರೂಪಿಸಿ ಕಾರ್ಯಕ್ರಮದಲ್ಲಿ ವಂದಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋ ಬಡಾವಣೆಯಲ್ಲಿ ಇರುವಂತ ಟಾಪ್ ಇನ್ ಟೌನ್ ಹಾಲ್ನಲ್ಲಿ ವಿಶೇಷವಾಗಿ ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗದ ತಾಲೂಕಾ ಘಟಕದ ನೂತನ ಉದ್ಘಾಟನಾ ಸಮಾರಂಭ ಜರುಗಿತು.
ಮೊದಲು ನಾವು ಹೆಂಗ್ ಬೈತಿದ್ರು, ನಾವೆಲ್ಲ ಬೈ ಬೈತಿದ್ರಂತ ನಾವ್ ಎದ್ದು ಹೋಗ್ಬಿಡ್ತಿದ್ವಿ. ನಮ್ಮ ತಂದೆ ಏನಾದ್ರೂ ಬೈತಾರೆ, ನಾನು ಓಪನ್ ಆಗಿ ಬೈತಾರೆ, ನಾ ಬೈಸ್ಕೊಂತೀನಿ, ಆಯ್ತು ಕೇಳಿ ಕೇಳಿ ಬಿಡ್ತೀನಿ. ಅದು ನಮ್ ನಾವು ಬೆಳೆದಂಥ ರೀತಿನೇ ಬೇರೆ. ಈಗ ಹಂಗಿಲ್ಲ. ಮಕ್ಕಳು ಅದೇ ಹೇಳ್ತೀನಲ್ಲ, ಅವ್ರ ಹೃದಯ ಬಹಳ ಮೃದುವಾಗ್ಬಿಟ್ಟೈತಿ, ಅವ್ರೆಲ್ಲದಕ್ಕೂ ಭಾಳ ಸೆನ್ಸಿಟಿವ್. ನೀವು ಒಂದ್ ಹೇಳಿದ್ರೆ ಅವ್ರು ನಾಲ್ಕು ತಿಳ್ಕೊಂಡ್ಬಿಟ್ಟಿರ್ತಾರೆ ತಲೆ. ದಯವಿಟ್ಟು ಶೋಷಣೆಗಳ ಬಗ್ಗೆ ನಾವು ಬಹಳ ಕಾಳಜಿ ಆಗ್ಬೇಕು. ಮತ್ತು ಇದು ಅಬ್ಯೂಸ್ ಅಂತ ಹೇಳ್ತೀವಿ, ಫಿಸಿಕಲ್ ಅಬ್ಯೂಸ್ ಅಂತ ಅಂದ್ರ ಮನೆಯಲ್ಲಾಗು, ಫಿಸಿಕಲ್ ಶೋಷಣೆಗಳು, ಶಾಲೆಗಾಗೋದು, ಇವು ನಾವು ಹೆಣ್ಮಕ್ಳ ತಾಯಂದ್ರಾಗಿ ನಾವು ಸುಮ್ಮನೆ ಅನ್ಬಾರ್ದು ಹುಡುಗರಿಗೆ. ಯಾಕಂದ್ರೆ ಅಲ್ಲೇ ಅವ್ರಿಗೆ ಬಾಯಿ ಮುಚ್ಚಿದಂಗೆ ಆಗ್ಬಿಡ್ತೀವಿ, ಬಾಯಿ ಕಟ್ಟಿಸ್ಬಿಡ್ತೀವಿ. ಯಾಕಂದ್ರೆ ಬಹಳಷ್ಟು ಮಕ್ಕಳು ಈ ಶೋಷಣೆ ಆಗಿದ್ದಾರೆ, ಅಂದ್ರೆ ಸಿಕ್ಕಾಕೊಂಡಿದ್ದಾರೆ. ಅವ್ರು ಹೊರಗೆ ತೆಗ್ಸೋದು ಬಹಳ ಕಷ್ಟ ಆಗುತ್ತೆ ಮುಂದೆ. ದಯವಿಟ್ಟು ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಅಭ್ಯಾಸವನ್ನು ಕಲಿಸ್ಬೇಕು. ಅಂದ್ರೆ ಹೆಣ್ಮಕ್ಳಿಗೆ ಯಾವ ತರ ನೋಡ್ಕೋಬೇಕು, ಗ- ಗಂಡಾಗ್ಲಿ ಹೆಣ್ಣಾಗ್ಲಿ ಒಂದು ರೆಸ್ಪೆಕ್ಟ್, ಒಬ್ರಿಗೊಬ್ರು ಒಂದು ಅದ ರೆಸ್ಪೆಕ್ಟ್ ಇರುವಂತದ್ದು ನಾವು ಕಲಿಸ್ಬೇಕಾಗಿದೆ ಈ ಕಾಲದಲ್ಲಿ. ಯಾಕಂದ್ರೆ ಮುಂದೆ ಬರುವಂತದ್ದು ಶತಮಾನ ಹೆಂಗಿರುತ್ತೋ ನಾವು ನೋಡಿಲ್ಲ. ನನಗನ್ಸು ಮಾತ್ರ ಅದು ಇನ್ನಾದ್ರೂ ಡೇಂಜರಸ್ ಆಗಿರುತ್ತಂತ ನಾವು ಡೇಂಜರಸ್ ಶಬ್ದ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಈಗ ಮೊನ್ನೆ ನೋಡಿ, ಇಡೀ ಇಂಡಿಯಾ ದೇಶದಲ್ಲಿ ಬೇಕಾಗೈತಿ. ಅದಕ್ಕೆ ಈ ಸಂಘಟನೆದಾಗ ನಿಮ್ಗೆ ಯಾವುದೇ ಕಷ್ಟ ಬಂದ್ರು ಈ ಸಂಘಟನೆದ ನಂಬರ್ಗಳು ಎಲ್ಲರಿಗೂ ಕೊಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಸಂಘಟನೆ ಬ್ಯಾನರ್ ಮಾಡ್ಕೊಳ್ಳಿ, ಒಂದು ಸಂಘಟನೆ ಬ್ಯಾನರ್ ಮಾಡ್ಕೊಳ್ಳಿ, ಎಲ್ಲಾ ಕಡೆ ಹಚ್ಚಿರಿ. ಯಾಕಂದ್ರೆ ಯಾರಿಗೇ ಶೋಷಣೆ ಆದ್ರೂ ಅವ್ರು ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಸಿಗ್ಬೇಕು ಅವ್ರಿಗೆ. ಆಮೇಲೆ ಪೊಲೀಸರಾಗ್ಲಿ ಎದುರು ಏನೇ ಆಗ್ಲಿ ಅವ್ರಿಗೆ ಹೆಲ್ಪ್ ಮಾಡೋ ಅಂಥದ್ದು ನಮ್ದು ಉದ್ದೇಶ ಆಗಿರ್ಬೇಕು, ಈ ಸಂಘಟನೆದ ಉದ್ದೇಶ ಆಗಿರ್ಬೇಕು. ಸೊ ಇನ್ಮೇಲಿಂದೆ ಯಾರು ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂದ್ರೂ ಇವ್ರ ಜೊತೆ ಇರ್ತಾರೆ. ಇವ್ರು ನಿಮಗೆ ಅಲ್ಲೇ ಹೋಗಿ ಯಾರ ಜೊತೆ ಮಾತಾಡ್ಬೇಕು, ಯಾರ ಜೊತೆ ಜಗಳಾಡ್ಬೇಕು ಅಂತ ನೀವು ಯೋಚನೆ ಮಾಡ್ಬೇಕಾಗಿಲ್ಲ. ಶೋಷಣೆ ಶೋಷಣೆನೆ, ಹೆಣ್ಣಾಗ್ಲಿ ಗಂಡಾಗ್ಲಿ ಅದಕ್ಕೇನು ಭೇದ ಭಾವ ಇರಂಗಿಲ್ಲ, ಅದಕ್ಕೆ ಯಾವ ಜಾತಿ ಇರಂಗಿಲ್ಲ, ಅದಕ್ಕೆ ಯಾವ ಇದು ಜೆಂಡರ್ ಇರಂಗಿಲ್ಲ. ಸೊ ಅದಕ್ಕೆ ದಯವಿಟ್ಟು ಇವೆಲ್ಲ ಬಂದ್ ಮಾಡ್ಬೇಕು. ಯಾಕಂದ್ರೆ ನಾಳೆ ನಮ್ಮ ಮಕ್ಕಳು ಏನಂತೀರಿ, ಹೂವು ಹೂ ಹೆಂಗ್ ಅರಳುತ್ತಲ್ಲ ಆ ತರ ಅರಳ್ಬೇಕು ನಮ್ಮ ಮಕ್ಕಳು. ಅವು ಬಾಡಿ ಬಾಡಬಾರ್ದು, ಅರಳ್ಬೇಕು ನಮ್ಮ ಮಕ್ಕಳು. ಆ ಮಕ್ಕಳ ಸಲುವಾಗಿ ನಾನು ನಿಮಗೆ ಇನ್ನೊಂದು ನಿಮಗೆ ಪ್ರಾರ್ಥನೆ ಮಾಡ್ಕೊಂತೀನಿ. ಏನು ಸಣ್ಣದಿರ್ಲಿ ದೊಡ್ಡದಿರ್ಲಿ, ನೀವು ಮೊದಲು ಮುಂದಾಗ್ರಿ, ನಿಮ್ಮ ಮಕ್ಕಳು ಕಾಳಜಿ ತಗೋರಿ. ಆಮೇಲೆ ನಮ್ಮ
ಪಿ ಎಸ್ ಆರ್ ಅಂತ ಇಟ್ಟಿದಾರಲ್ಲ ಅಂತ ನಿಮಗೆ ಅನ್ಕೋಬಹುದು. ಪಿ ಎಸ್ ಆರ್ ಅನ್ನೋದು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ನೇಮ್, ಅದು ಪ್ರಶಾಂತ್ ಸಿಂಗ್ ರಜಪೂತ್ ಅಂತ. ಅವ್ರ ನೇಮ್ ಅನ್ನ ಮುಂದೆ ಇಟ್ಟು ನೆಕ್ಸ್ಟ್ ಮಾನವ ಹಕ್ಕುಗಳನ್ನ ಮಾಡ್ಕೊಂತ ಬಂದಿರೋದು. ಯಾಕೆಂದ್ರೆ ಬರೀ ಮಾನವ ಹಕ್ಕುಗಳಿಗೆ ಇವಾಗ ಎಲ್ಲೂ ರಿಜಿಸ್ಟ್ರೇಷನ್ ಕೊಡ್ತಾ ಇಲ್ಲ ಇವಾಗ. ಸರ್, ಹ್ಯೂಮನ್ ರೈಟ್ಸ್ ಅಂತ ಏನಂತ ಗೊತ್ತಾಗಿರ್ಬೋದು ಇವಾಗ ಮಾಸ್ಟ್ ಇವಾಗ ಆಲ್ರೆಡಿ. ಈ ಮಾನವ ಹಕ್ಕುಗಳು ಹುಟ್ಟಿದ್ ಯಾವಾಗ ಅಂತಾನೆ ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ. ಆಕ್ಚುಲಿ ಇದು ನಮ್ಮ ಇಂಡಿಯಾದಲ್ಲಿ ಹುಟ್ಟಿರೋದಲ್ಲ ಇದು. ಹದಿನೇಳನೇ ಶತಮಾನದಲ್ಲಿ ಗ್ರೀಕರು, ರೋಮನ್ರು ಅಲ್ಲಿ ಇದು ಶುರುವಾಗಿರ್ತಕ್ಕಂಥದ್ದು ಈ ಮಾನವ ಹಕ್ಕುಗಳು. ಇವಾಗ ಎಷ್ಟೋ ಜನಕ್ಕೆ ಮಾನವ ಹಕ್ಕುಗಳಂದ್ರೆ ಎಲ್ಲಪ್ಪ ಶುರುವಾಯ್ತು, ಇದು ಎಲ್ಲಿಂದ ಬಂದಿದೆ ಅಂತ ಎಷ್ಟೋ ಜನಕ್ಕೆ ತಿ- ತುಂಬಾ ಜನಕ್ಕೆ ಗೊತ್ತಿಲ್ಲ ಇದ್ರಲ್ಲಿ ಯಾವ್ದನ್ನು.
ಸ್ವಲ್ಪ ಹೆಣ್ಮಕ್ಳುಗಳು ಸ್ವಲ್ಪ ಇಂಟ್ರೆಸ್ಟ್ ಆಗಿ ಕೇಳಿದಾಗ ಹೆಣ್ಮಕ್ಳನ್ನೇ ಉದ್ದೇಶ ಇಟ್ಬಿಟ್ಟು ಮಾತಾಡ್ತಾ ಇರ್ತೀನಿ ಒಂದ್ ಕೆಲವೊಂದು ಸಮಯದಲ್ಲಿ. ಅವಾಗ ಏನಾರ ಗಂಡ್ತಾ ಇರ್ತಕ್ಕಂಥದ್ದು ಮಹಿಳಾ ಘಟಕದ ಉದ್ಘಾಟನೆ ಸಮಾರಂಭ ಇದು. ಇದು ಏನಕ್ಕೋಸ್ಕರ ಮಾಡ್ತಾ ಇದ್ದಾರಪ್ಪ ಇವರು ಅಂತ ನಿಮಗೆಲ್ಲ ಇವಾಗ ಅನ್ಸಿರ್ಬೋದು. ಪ್ರತಿಯೊಂದು ಹೆಣ್ಮಕ್ಳಿಗೂ ಇವಾಗ ತುಂಬಾ ಕಡೆ ದೌರ್ಜನ್ಯ ನಡೀತಾ ಇದೆ. ಮನೆಯಲ್ಲಾಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಕೆಲಸ ಹೊರಗಡೆ ಆಗಿರ್ಬೋದು, ಶಾಲೆಗಳು, ಕಾಲೇಜ್ಗಳು ಪ್ರತಿಯೊಂದ್ ಕಡೆ ನಡೀತಾ ಇದೆ. ಎಷ್ಟೋ ಹೆಣ್ಮಕ್ಳುಗಳಿಗೆ ಮನೇಲಿ ನಡೀತಕ್ಕಂಥ ದೌರ್ಜನ್ಯನೇ ನಮಗೆ ಇವಾಗ ಅಮ್ಮನ ಹತ್ರ ಹೋಗಿ ಹೇಳ್ಕೋಬಹುದು. ಅಮ್ಮ ಆದವರು ಸಹ ಅದನ್ನ ಅಯ್ಯೋ ಸುಮ್ಮನೆ ಏನಮ್ಮ ಒಂದ್ ದಿವಸ ನಾನು ನಾಳೆ ನೋಡ್ಕೊಂತೀನಿ ಅಂತ ಹೇಳ್ತಾರೆ. ದಯವಿಟ್ಟು ಆ ಕಾನ್ಸೆಪ್ಟ್ ಅನ್ನ ಬಿಟ್ಬಿಡಿ ಎಲ್ಲ ಹೆಣ್ಮಕ್ಳುಗಳನ್ನು. ಎಷ್ಟೋ ಜನ ಇವಾಗ ದೊಡ್ಡವ್ರು, ತುಂಬಾ ದೊಡ್ಡವರಿದ್ದಾರೆ, ಮನೆಯಲ್ಲಿ ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಮೊಮ್ಮಕ್ಳಾಗಿರ್ಬೋದು, ಯಾರೇ ಆಗಿರ್ಲಿ ಏನಾರ ಒಂದು ಹೇಳ್ತಾ ಇದ್ದಾರೆ ಅಂದ್ರೆ ದಯವಿಟ್ಟು ಅದನ್ನ ನೀವು ಮೈಂಡಲ್ಲಿ ತಗೊಂಡು ಅವ್ರಿಗೆ ಏನ್ ಆಗ್ತಾ ಇದೆ ಅನ್ನೋದಕ್ಕೆ ನ್ಯಾಯ ಕೊಡ್ಸೋದಕ್ಕೆ ಬನ್ನಿ. ಹಾಸ್ಟೆಲ್ಸ್ ಇವಾಗಿದೆ, ಹಾಸ್ಟೆಲ್ಗಳಲ್ಲೂ ಸಹ ಹೆಣ್ಮಕ್ಳಿಗೆ ಇವಾಗ ಸೇಫ್ಟಿನೇ ಇಲ್ಲ ಅನ್ನೋ ತರ ಆಗಿದೆ ಕೆಲವೊಂದ್ ಕಡೆ. ಹೆಣ್ಮಕ್ಳುಗಳು ಮನೆ ಬಂದಾಗ ಹೇಳೋದನ್ನ ತಂದೆ ತಾಯಿಗಳು ದಯವಿಟ್ಟು ಅವರು ಮೈಂಡಲ್ಲಿ ಹಾಕೊಂಡು ಆ ಹೆಣ್ಮಕ್ಳಿಗೆ ಏನ್ ಆಗ್ತಾ ಇದೆ ಅನ್ನೋದನ್ನ ನೋಡಿ. ಎಷ್ಟೋ ಜನ ಹೆಣ್ಮಕ್ಳುಗಳು ಮನೇಲಿ ನಡ್ತಕ್ಕಂಥದ್ದನ್ನ ಹೇಳ್ಕೊಳಕ್ ಆಗೋದಿಲ್ಲ ಇವಾಗ. ಅಂತವ್ರಿಗೋಸ್ಕರನೇ ಈ ಮಾನವ ಹಕ್ಕುಗಳ ಆಯೋಗದಲ್ಲಿ ನಮ್ಮ ಹೆಣ್ಮಕ್ಳುಗಳು ಎಷ್ಟು ನೋಡಿ ಪಾಪ ಎಲ್ಲ ರೆಡ್ ಅಂಡ್ ವೈಟ್ ಹಾಕೊಂಡು ಎಲ್ಲೆಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾರೆ. ಆ.
ಯಾಕಂದ್ರೆ ಮಹಿಳೆನೇ ಹೆಣ್ಣಿಗೆ ಹೆಣ್ಣು ಶತ್ರು ಅಂತ ಹೇಳಿ ಒಂದು ಶಾಸ್ತ್ರ ಇದೆ. ಆ ಶಾಸ್ತ್ರ ಮುರಿಬೇಕಾದ್ರೆ ನೀವೆಲ್ಲ ಹೆಣ್ಮಕ್ಳು ಒಂದಾಗಿ ನಿಲ್ಲಬೇಕು. ಒಂದಾಗಿ ನಿಂತ್ರೆ ನೀವು ಜಗತ್ತಿನಲ್ಲಿ ಎಲ್ಲರಿಗೂ ಅಳಗಾಡಿಸಬಹುದು. ಯಾಕಂದ್ರೆ ಮಹಿಳೆಯಲ್ಲಿ ದೌರ್ಜನ್ಯ ಬಹಳ ಆಗ್ತಿರ್ತದೆ ಎಲ್ಲರಲ್ಲಿ. ಕೆಲಸ ಮಾಡ್ಬೇಕಾದ್ರೆ ಎಲ್ಲಿ ನಾವು ನಮ್ಮ ಇಲಾಖೆ ಒಂದೇ ಇಲ್ಲ, ಎಲ್ಲ ಇಲಾಖೆಯಲ್ಲಿ ನೌಕರಿ ಮಾಡ್ತಿರ್ತೇವೆ, ಎಲ್ಲ ಇಲಾಖೆದಲ್ಲಿ ಕೆಲಸ. ಈಗ ಹೆಣ್ಮಕ್ಳು ಎಲ್ಲದರಲ್ಲಿ ಮುಂದಿದ್ದಾರೆ ನೋಡ್ರಿ. ಅಡಿಗೆ ಮನೆಯಲ್ಲಿ ಲಟ್ಟಣಿಗೆ ಹಿಡಿಯೋ ಹೆಣ್ಮಗಳು ಲಾಠಿ ಹಿಡಿದು ಮೆರಿತಾಳೆ ಅಂದ್ರೆ ಇದು ಪೊಲೀಸ್ ಇಲಾಖೆ. ನೀವು ಎಲ್ಲರೂ ಕೂಡ ನೀವು ಲಾಠಿ ಹಿಡಿಯಬೇಕು. ಅಲ್ಲಿವರೆಗೆ ಎಲ್ಲಿ ಇದು ಆಗಂಗಿಲ್ಲ, ನಮ್ಮ ಶೋಷಣೆ ತಪ್ಪುವುದಿಲ್ಲ. ನೀವು ಎಲ್ಲಿವರೆಗೂ ಮೇನ್ ನಿಮ್ಮ ಹತ್ರ ಧೈರ್ಯ ಇರಬೇಕು, ಸಹನ ಶಕ್ತಿ ಇರಬೇಕು. ಮಹಿಳೆಗೆ ಭೂಮಿ ತೂಕದ ಹೆಣ್ಣು, ಭೂಮಿಗೆ ಹೋಲಿಸಿದ್ದಾರೆ ಹೆಣ್ಣು. ನೀವು ವಿಚಾರ ಮಾಡ್ರಿ, ನಮ್ಮಲ್ಲಿ ಎಷ್ಟು ಸಹನ ಶಕ್ತಿ ಇರ್ತದೆ. ಗಂಡನ ಮನೆಯಲ್ಲಿ ಆಗಲಿ ಎಲ್ಲೇ ಆಗಲಿ ನಾವು ಸಹನ ಶಕ್ತಿಯಿಂದ ಇರಬೇಕು. ಏನೋ ಒಂದು ಸಣ್ಣ ಪುಟ್ಟ ಜಗಳ ಬರ್ತಿತ್ತು ಅಷ್ಟಕ್ಕೆ ಪೊಲೀಸ್ ಸ್ಟೇಷನ್ ಬರುವುದಲ್ಲ, ಸಹನ ಮಾಡ್ಕೋಬೇಕು ಮೊದಲ ಹೆಣ್ಣು. ನಮ್ಗೆ ಯಾಗ ಎದಕ್ಕೆ ಕಾಡ್ತಾರ, ಯಾವ ವಿಚಾರದಿಂದ ನಮಗೆ ತೊಂದರೆ ಕೊಡ್ತಾರ, ಇದು ನಾವು ಮೊದಲು ವಿಚಾರ ಮಾಡ್ಕೋಬೇಕು. ಸುಮ್ ಸುಮ್ನೆ ಈಗ ಏನಾದ್ರೂ ಆಯ್ದ್ರು ಒಂದ್ ಐದ್ ನಿಮಿಷದ ಏನೋ ಒಂದು ಸಿಟ್ಟು ಇರ್ತದ, ಗಂಡ ಆಗ್ಲಿ ಹೆಂಡತಿ ಆಗ್ಲಿ, ಗಂಡ ಹೆಂಡತಿ ಜಗಳ ಉಂಡು ಮನಗುವರೆಗೆ ಎಲ್ಲ ಒಬ್ರು ಪ್ರೀತಿದಿಂದ ಇರ್ಬೇಕು. ನಿಮ್ಮ ಮಕ್ಕಳಾಗ್ಲಿ ಎಲ್ಲೇ ಆಗ್ಲಿ, ನಿಮ್ಮ ಮಕ್ಳು ಕಾಲೇಜ್ ಕಳಿಸ್ತಿರ್ತೀರಿ, ಮೇನ್ ಮಕ್ಕಳಿಗೆ ದೌರ್ಜನ್ಯ ಆಗ್ತಿರ್ತದ ಸ್ಕೂಲ್ದೊಳಗ. ಮೇನ್ ದೌರ್ಜನ್ಯ ಆಗುವುದಂದ್ರ ಹೆಣ್ಣು ಮಕ್ಕಳ ಸೌಂದರ್ಯ.
ಹೆಣ್ಣು ಮಗಳು ಒಬ್ಬಾಕಿ ಸೌಂದರ್ಯ ತಂದು ತೋರ್ಸಿದ್ಲಂತ ಆ ಹೆಣ್ಣು ಮಗಳಿಗೆ ಯಾವಾಗ ಯಾರು ಕೆಡಿಸ್ಬೇಕು?
ಈ ಆಯೋಗ ಮಹಿಳೆಯರಿಗೆ ಇವತ್ತಿನ ದಿವಸ ಮಾನವ ಹಕ್ಕುಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ಪ್ರಾರಂಭ ಆಗಿದೆ. ತಾವುಗಳೆಲ್ಲ ತಿಳ್ಕೊಂಡಿರೋ ಹಾಗೆ ಒಂದು ಗಂಡಿನ ಹಿಂದೆ ಒಂದು ಹೆಣ್ಣಿನ, ಒಬ್ಬ ಮಹಿಳೆಯ ಯಶಸ್ಸು ಇರ್ತಾ ಇದೆ. ಆ ಯಶಸ್ಸಿನ ಹಿಂದೆ ಮಹಿಳೆ ಇರ್ತಾಳೆ ಅಂತಕ್ಕಂಥದ್ದು ನಾವುಗಳೆಲ್ಲ ಇವತ್ತು ವಿಚಾರ ಮಾಡೋಣ. ಮಹಿಳೆ ಅನ್ನತಕ್ಕಂಥದ್ದು ಒಂದು ತ್ಯಾಗಜೀವಿ. ಯಾವ ರೀತಿಯಾದ ತ್ಯಾಗಜೀವಿ ಅಂತಕ್ಕಂಥದ್ದು ಅಂತ ಹೇಳಿದ್ರೆ, ಹುಟ್ಟುವ ಹುಟ್ಟುವ ಸಂದರ್ಭದಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರೆಲ್ಲರೊಂದಿಗೆ ಒಡಗೂಡಿ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳ ಕಾಲದವರೆಗೆ ಜೀವನ ಮಾಡಿ ಪ್ರಾಯಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆ ಮಹಿಳೆ ಗಂಡನ ಮನೆಗೆ ಹೋಗಬೇಕಾಗಿರ್ತದೆ.
ಬೇಕು. ನಮ್ಮ ಮಕ್ಕಳಿಗೆ, ನಮ್ಮ ತಾಯಂದಿರಿಗೆ ಅಥವಾ ಇನ್ನಿತರ ಹೆಣ್ಣು ಮಕ್ಕಳಿಗೆ ಸಂಘಟನೆ ಮಾಡಿ ಈ ದೇಶ ಕಟ್ಟತಕ್ಕಂಥ, ಸಮಾಜ ಕಟ್ಟತಕ್ಕಂಥ ಕೆಲಸದಲ್ಲಿ ಸಂಘಟನೆ ಒಳ್ಳೆಯ ಕೆಲಸವನ್ನ ಮಾಡಲಿ. ನಮ್ಮ ಆತ್ಮೀಯ ಸಹೋದರನ ಹೆಂಡತಿಯಾದ ನಮ್ಮ ಮುರಾಳವರು ಮತ್ತು ನಮ್ಮ ಇಳಕಲ್ ಅಕ್ಕವರು, ಇನ್ನಿತರ ಅನೇಕ ಜನ ಎಲ್ಲರೂ ಕೂಡ ನಮಗೆ ಪರಿಚಯಿಸ್ತಿರಿದಿರಿ. ಎಲ್ಲರೂ ಸೇರಿಸಿ ನಮ್ಮ ಗೌಡರು, ಕಾಮರಾಜ್ ಅವರು, ಹಿರೇಗೌಡರು, ಎಲ್ಲ ಹಿರಿಯರು ಬಂದು ಈ ಒಂದು ಸಂಘಟನೆಗೆ.